ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಕೂಡ Siddu Update ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Kmfನಲ್ಲಿ ಹೊಸ ನೇಮಕಾತಿ ಆಗೈತ್ರಿ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡ್ರಿ. ಸ್ನೇಹಿತರೆ, ಈ ಹುದ್ದೆಗಳಿಗೆ ಸ್ಟಾರ್ಟಿಂಗ್ ಸ್ಯಾಲ್ರಿನ ಅರವತ್ತು ಸಾವಿರ ಪ್ಲಸ್ ಇರ್ತೈತ್ರಿ. ಅದಕ್ಕೆ ಸಂಬಂಧಿಸಿದಂತೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ನೋಡೋದಾದರೆ, ಸ್ನೇಹಿತರೆ, ನೀವೇನಾದರೂ ಕೆ ಎ ಹೊರಡಿಸಿದ ಎಸ್ ಡಿ ಎಫ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ತಯಾರು ನಡೆಸಿದರೆ ಈ ನೋಟ್ಸು ತುಂಬ ಉಪಯುಕ್ತತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಪ್ರಕಾರ ನಿಮಗೆ ಎರಡು ಸಾವಿರದ ಇಪ್ಪತ್ತೈದರ ಅಪ್ಡೇಟ್ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಜಿ ಕೆಗೆ ಸಂಬಂಧಿಸಿದ ಸಂಪೂರ್ಣವಾದ ನೋಟ್ಸ್, ಅದೇ ರೀತಿ ಕಮ್ಯುನಿಕೇಷನ್ಗೆ ಸಂಬಂಧಿಸಿದಂತೆ ಎಕ್ಸಾಮ್ಗೆ ಪೇಪರ್ ಟೂನಲ್ಲಿ ನಿಮಗೆ ಕನ್ನಡ ವ್ಯಾಕರಣ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಇಲ್ಲಿ ಎಲ್ಲ ಕೂಡ ಇರ್ತದೆ. ಅದೇ ರೀತಿ ನಿಮಗೆ S D F D old question paper ಕೂಡ ಕಳಿಸಲಾಗುತ್ತೆ. ಈ ಎಲ್ಲ ನೋಟ್ಸ್ ಸೇರಿ ಮೊದಲಿಗೆ ಎರಡು ನೂರು ರೂಪಾಯಿ ಇತ್ತು. ನೇಮಕಾತಿ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಾಗಿ ಸ್ಪೆಷಲ್ ಆಫರನ್ನು ನೀಡಲಾಗ್ತದೆ. ಸ್ನೇಹಿತರೆ, ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕೇಸಿದರೆ ಕೇವಲ ಒಂದೂರ ಐವತ್ತು ರೂಪಾಯಿದಲ್ಲಿ ನಿಮಗೆ ಈ ಎಲ್ಲ ನೋಟ್ಸನ್ನು ಪಿ ಡಿ ಎಫ್ ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಅದೇ ರೀತಿ ನಿಮಗೆ ಸಿಕ್ಸ್ ಟು ಟೆಂತ್ ಪ್ಲಸ್ ಅದೇ ರೀತಿ S D F D notes ಏನಾದರೂ ಬೇಕಾದರೆ ಎರಡು ಸೇರಿ ಟೂ ಫಿಫ್ಟಿ ಆಗ್ತದೆ. ಇಲ್ಲಿ ಕೇವಲ ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನದ ಪೂರ್ತಿ ಶಾರ್ಟ್ ನೋಟ್ಸ್ ಇರ್ತದೆ. ಇದು ಕಂಪ್ಯೂಟರ್ ಟೈಪ್ ಇರ್ತದೆ. ಅದೇ ರೀತಿ ನಿಮ್ಮದು ಎಸ್ ಡಿ ಎಫ್ ಡಿ ಅಂತ ಕೈ ಬರೆದ ನೋಟ್ಸ್ ಇರುತ್ತೆ. ಎರಡು ಕೂಡ ಬೇಕಂದ್ರೆ ನಿಮಗೆ ಟೂ ಫಿಫ್ಟಿಯಲ್ಲಿ ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋರು nine five three eight one five one five three five ನಂಬರ್ಗೆ ಮೆಸೇಜನ್ನು ಮಾಡಿರಿ ವಾಟ್ಸಪ್ ಮುಖಾಂತರ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟ ಉತ್ಪಾದಕರ ಸಂಘ ದಿಂದ ಹೊಸ ನೇಮಕಾತಿ ಆಗಿರ್ತದ. ಇದು ಬಂದು Kmf ನೇಮಕಾತಿ ಆಗಿರ್ತದೆ. ನಿಮ್ಮದು ಜಾಬ್ ಆತಂದ್ರೆ ವರ್ಕ್ ಬಂದು ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗದಲ್ಲಿ ವರ್ಕ್ ಇರ್ತದೆ ರೀ. ಸ್ನೇಹಿತರೆ, ಇಲ್ಲಿ ನೇಮಕಾತಿಗೆ ಸಂಬಂಧಿಸಿದಂತೆ ಹದಿನಾಲ್ಕು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದಂದು ನೇಮಕಾತಿಯನ್ನು ಹೊರಡಿಸಿದ್ದಾರೆ. ಇದಕ್ಕೆ ಅರ್ಜಿ ಸಲ್ಲಿಸಲು ಪ್ರಾರಂಭ ಹದಿನಾಲ್ಕು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಿಂದ ಹದಿನಾಲ್ಕು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರವರೆಗೂ ಕೂಡ ಇರ್ತದೆ ರೀ. ಇದರಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ರೀ. ಇನ್ನು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾವ ಯಾವ ಹುದ್ದೆಗಳು ಖಾಲಿ ಇದಾವೆ ಅಂತ ನೋಡೋದಾದರೆ, ಇಲ್ಲಿ ಸಹಾಯಕ ವ್ಯವಸ್ಥಾಪಕ ಹುದ್ದೆಗಳು ಹದಿನೇಳು ಹುದ್ದೆಗಳು ಖಾಲಿ ಇದಾವೆ. ಅದಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿ ಕೂಡ ಇಲ್ಲಿರ್ತದೆ. ನೀವು ಇದಕ್ಕೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಿದ್ರ ಅಥವಾ ನೀವು ಇದಕ್ಕೆ ಅರ್ಜಿ ಸಲ್ಲಿಸ್ತೀರ ಅಂದ್ರೆ ಇಲ್ಲಿ ಕೆಳಗಡೆ ಸಂಪೂರ್ಣವಾದ ಮಾಹಿತಿ ಇರ್ತದೆ ವಿದ್ಯಾರ್ಥಿಗೆ ಸಂಬಂಧಿಸಿದಂತೆ. ಇದನ್ನು ಸ್ಕ್ರೀನ್ಶಾಟನ್ನು ಹೊಡೆದುಕೊಂಡು ನೀವು ನೋಡ್ಕೋಬೋದಾಗಿರ್ತದೆ. ಇನ್ನು ಅದೇ ರೀತಿ ಇಲ್ಲಿ ಸಹ ಸಹಾಯಕ ವ್ಯವಸ್ಥಾಪಕ ಮತ್ತು ಬೇರೆ ಹುದ್ದೆ ಐತ್ರಿ. ಇಲ್ಲಿ ಮೂರು ಹುದ್ದೆ ಅದಾವೆ. ಅದಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿ ಎಲ್ಲಿ ಇರ್ತದೆ ಅದನ್ನು ಕೂಡ ಇಲ್ಲಿ ನೋಡ್ಕೋಬೋದು. ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ವಿದ್ಯಾರ್ಥಿ ಇರ್ತದೆ ಮತ್ತು ಅದೇ ರೀತಿ ಅದಕ್ಕೆ ಸಂಬಂಧಿಸಿದಂತೆ ವೇತನನ ಬೇರೆ ಇರ್ತದೆ ರೀ. ಅದೇ ರೀತಿ ಹುದ್ದೆಗಳು ಕೂಡ ಬೇರೆ ಬೇರೆನೇ ಇರ್ತಾವೆ ರೀ. ನೋಡ್ಕೋಬೋದು, ಪ್ರತಿಯೊಂದಕ್ಕೂ ಕೂಡ ಇಲ್ಲಿ ಇರ್ತದೆ. ಸ್ಕ್ರೋಲ್ ಮಾಡ್ತೇನೆ, ನಿಮಗೆ ಯಾವ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ತೀರಿ ನೋಡ್ರಿ, ಆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವು ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡು ಅದೇ ರೀತಿ ನಿಮ್ಮ ಕೆಟಗರಿಗೆ ಹುದ್ದೆಗಳು ಅದಾವ ಇಲ್ಲ ಅಂತ ನೋಡಿಕೊಂಡು ಅದೇ ರೀತಿ ನಿಮ್ಮದು ವಿದ್ಯಾರ್ಥಿ ಇಲ್ಲ ಐತೆ ಇಲ್ಲ ಅಂತ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸ್ರಿ. ಈ ಹುದ್ದೆಗಳು ನೋಡಿ ಇರ್ತಾವೆ, ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ಕೂಡ ಇಲ್ಲಿ ಇರ್ತದೆ. ಅದನ್ನು ನೋಡಿಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸ್ರಿ. ಅದೇ ರೀತಿ ನಾ I T I ಹುದ್ದೆಗಳಿಗೆ ಸಂಬಂಧಿಸಿದಂತೆ ಪಾಸಾದ ಅಭ್ಯರ್ಥಿಗಳಿಗೆ ಇಲ್ಲಿ ತಾಂತ್ರಿಕ ಹುದ್ದೆಗಳು ಖಾಲಿ ಇರ್ತಾವೆ ರೀ. ಈ ಲೆಕ್ಕ ಸಹಾಯಕ ಅಂತ ಏನು ಬರ್ತಾವಲ್ಲ ಅದಕ್ಕೆಲ್ಲ ಕೂಡ ಬಿ ಕಾಮನ್ನು ಪಾಸ್ ಆಗಿರ್ಬೇಕು ರೀ. ನಾ ಅದೇ ರೀತಿ ನೋಡೋಣ, ನೆಕ್ಸ್ಟ್ ಶೀಘ್ರ ಲಿಪಿಗಾರರು. ಇನ್ನು ನೆಕ್ಸ್ಟ್ ಕಿರಿಯ ತಾಂತ್ರಿಕ ಹುದ್ದೆಗಳು. ಇಲ್ಲಿ I T I ಪಾಸಾದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅದಕ್ಕೆ ಸಂಬಂಧಿಸಿದಂತೆ ನಿಮ್ಮದು ಟ್ರೇಡ್ ಏನೈತಲ್ಲ ಅದನ್ನು ಮುಗಿದಿರ್ಬೇಕ್ರಿ ಇಲ್ಲಿ ವಿದ್ಯಾರ್ಥಿ, ಅದು ಇಂಪಾರ್ಟೆಂಟ್ ಆಗಿರ್ತದೆ ರೀ. ಇನ್ನು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಗರಿಷ್ಠ ವಯೋಮಿತಿ ಎಷ್ಟೈತಿ ಅಥವಾ ಕನಿಷ್ಠ ವಯೋಮಿತಿ ಎಷ್ಟೈತಿ ಅಂತ ನೋಡೋಣ. ಅದಕ್ಕೂ ಮೊದಲು ಇದಕ್ಕೆ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಅರ್ಜಿ ಶುಲ್ಕ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಮತ್ತು ಪ್ರವರ್ಗ ಒಂದಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ ಐದುನೂರು ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಕೂಡ ಐದುನೂರು ಇರ್ತದೆ. ಉಳಿದ ಎಲ್ಲ ಒ ಬಿ ಸಿ ಮತ್ತು ಅದರ್ಸ್ ಎಲ್ಲ ಕೆಟಗರಿಗೆ ಸಂಬಂಧಿಸಿದಂತೆ ಸಾವಿರ ರೂಪಾಯಿ ಇರ್ತದೆ ರೀ. ನಾ ಅದೇ ರೀತಿ ಇದಕ್ಕೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಆಲ್ರೆಡಿ ಏನ್ರಿ. ನಾ ಅದೇ ರೀತಿ ವಯೋಮಿತಿಯನ್ನು ನೋಡೋದಾದರೆ ಹದಿನೆಂಟರಿಂತ್ರ ತಡ್ರಿ, ಅದನ್ನು ತೋರಿಸ್ತೀವಿ ಅಫಿಷಿಯಲ್ ಆಗಿದ್ದು. ಕನಿಷ್ಠ ವಯಸ್ಸು ಹದಿನೆಂಟು ರೀ, ಗರಿಷ್ಠ ವಯಸ್ಸು ಈಗ ಮೊದಲು ನಲ್ವತ್ತಿತ್ತು, ಅದನ್ನು ವಯೋಮಿತಿ ಸಡಿಲಿಕೆ ಮಾಡ್ಯವರು ನಲ್ವತ್ತ್ಮೂರನ್ನು ಮಾಡ್ಯಾರ ರೀ. ಪ್ರತಿಯೊಂದು ಕೆಟಗರಿಗೆ ಸಂಬಂಧಿಸಿದಂತೆ ಅದರದ್ದೇ ಆದ ವಯೋಮಿತಿ ಐತ್ರಿ. ಅದೇ ರೀತಿ ವಯೋಮಿತಿ ಸಡಿಲಿಕೆಯನ್ನು ಕೂಡ ನೀಡಿದ್ದಾರೆ. ಇನ್ನು ಅದೇ ರೀತಿ ನಾ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಅರ್ಜಿ ಲಿಂಕ್ ಎಲ್ಲೈತೆ ನೋಡ್ರಿ, ಇದರಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಲಿಖಿತ ಪರೀಕ್ಷೆ ಇರ್ತೈತ್ರಿ, ಮತ್ತು ಅದೇ ರೀತಿ ಮೌಖಿಕ ಸಂದರ್ಶನ, ಆಮೇಲೆ ಸೆಲೆಕ್ಷನ್ ಇರ್ತದ್ರಿ. ಮೌಖಿಕ ಸಂದರ್ಶನ ಬಂದು ಒಂದರಷ್ಟು ಪಾಯ ಇರ್ತದ್ರಿ. ಈ ಥರ ಇದಕ್ಕೆ ಸಂಬಂಧಿಸಿದಂತೆ ಏನೋ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.